ಕು <laughs>

ನಾನು ಓದಿ ಜಕ್ಕನಿ ಮೇಲ ನೋಡ್ತಾ ಇರಬಹುದು ಯಾವೇತಿ ಆಗಲವಾರ ಸಮಯ ನಕೀಡ್ ಸೋ ಅಧ್ವೇ ಮಾತಾ ಇದಾರೆ

ಹೆಚ್ಚುತ್ತ ಉಡುಪಿ ಜಿಲ್ಲೆಯಲ್ಲಿ ಈ ಕಲಾವಿದ ಪ್ರದರ್ಶನ ಮಾಡ್ತಾ ಇದೆ ಬಡಗಟ್ಟು ಹಾಲಕ್ಕಿ ಉಡುಪಿ ಜನಾಂಗದಿಂದ ಮತ್ತೊಂದು ಅಂಗುಲ ಮುಂದ ಇರುವ ರೂಚಿ ಆಕಾರವಿರುವ ಕೆರೆ ಕೋಲನ್ನ ಮಲಕಿನ ಕೋಲು ಅಥವಾ ಲಾವಣ ಹಾಸುಲು ಎಂದು ಕರೆಯುತ್ತಾರೆ ಇದೊಂದು ವಿಶಿಷ್ಟವಾದ ಕಲೆ ಸುಮಾರು

बात छोटी आपकी बल बात को बना Ateyatou sa, ateyatou sa, ateyatou sa. 이거를 <목소리도> 네카에따가철마다기이 चल सब्रैबी वेलॉन् क्ली